thirty-three number of apartments with two B H K, three B H K and four B H K with ten thousand number of commercial as well as a seafood restaurant. Rohan Marina one, yes. Success for themselves, they create opportunities, growth and inspiration for everyone around them. Today we have among us a, such a remarkable personality, a man whose vision transformed a cooperative bank into a symbol of strength and trust, professional brilliance and his social commitment. Ladies and gentlemen, it is our absolute honor to welcome on stage.
Launching ಸಮಾರಂಭದ ವೇದಿಕೆಯಲ್ಲಿರುವಂಥ ನನ್ನ ಆತ್ಮೀಯರಾದಂಥ ರೋಹನ್ರವರೇ, ಅವರ ಮಗ ಹಾಗೂ ಅವರ ಅಕೌಂಟೆಂಟ್ರವರೇ, ಇಲ್ಲಿ ಇರುವಂಥ ಎಲ್ಲ ದೃಶ್ಯ ಮಾಧ್ಯಮದ ಹಾಗೂ ಮಾಧ್ಯಮ ಮಿತ್ರರೇ, ಅವರ ಅಭಿಮಾನಿಗಳೇ, ರೋಹನ್ ಮಂತೆರೋ ಹೇಳಿದರೆ ಮಂಗಳೂರಿನಲ್ಲಿ ಈ ಒಂದು ಕಟ್ಟಡ ನಿರ್ಮಾಣದಲ್ಲಿ ವಿಶಿಷ್ಟ ಸಾಧನೆಯನ್ನು ಮಾಡಿದಂಥ ವ್ಯಕ್ತಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಮಂಗಳೂರಿನಲ್ಲಿರುವಂಥ ಎಲ್ಲ ಕಟ್ಟಡ ನಿರ್ಮಾಪಕರು ಹೆಚ್ಚಿನ ಶೇಕಡ ಎಂಬ ಸಮಯಕ್ಕೆ ಸರಿಯಾಗಿ ಯಾವುದೇ ಕಟ್ಟಡವನ್ನು ಪ್ರಾರಂಭಿಸಿದರೆ ಸಮಯಕ್ಕೆ ಸರಿಯಾಗಿ ಅವರಿಗೆ ಗ್ರಾಹಕರಿಗೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಸಮಯಕ್ಕೆ ಸರಿಯಾಗಿ ಮಾತ್ರ ಕೊಡಲಿಕ್ಕಾಗದ್ರೆ ಕ್ವಾಲಿಟಿ ಅನ್ನುವಂಥದ್ದು ಮುಖ್ಯ. ಆ ಕ್ವಾಲಿಟಿ ಹೇಳಿದರೆ ನಿಮಗೆ ಬ್ರೋಚರ್ನಲ್ಲಿ ಏನು ತೋರಿಸ್ತಾರ ಅದೆಲ್ಲವನ್ನು ಮಾಡುವಂಥ ಒಬ್ಬ ವ್ಯಕ್ತಿ ಮಂಗಳೂರಿನಲ್ಲಿ ಇದ್ದರೆ ಕಟ್ಟಡ ನಿರ್ಮಾಣದಲ್ಲಿ ನನ್ನ ಮಿತ್ರ ರೋಹನ್ ಮಂತೇರೋ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಮತ್ತು ಅದರಲ್ಲಿ ಕೂತಾದ ಮೇಲೆ ಅವರ ನಮ್ಮ ಕಸ್ಟಮರ್ಸಿಗೆ ಅವರಿಗೆ ಒಳ್ಳೆಯದಾಗಬೇಕು, ಅವರು ಕೂತವರೆಲ್ಲ ಒಳ್ಳೆಯದಾಗಬೇಕು, ಅವರು ಕುಟುಂಬ ಒಳ್ಳೆಯದರಲ್ಲಿ ಬದುಕಬೇಕು ಅನ್ನುವಂಥ ದೃಷ್ಟಿಕೋನದಿಂದ ನಂತರ ಕೂಡ ಸರ್ವೀಸ್ ಅಂದರೆ ಸೇವೆ ಕೊಡೋದ್ರಲ್ಲಿ ಕೂಡ ರೋಹನ್ ಮಂತೇರೋ ಎತ್ತಿದ ಕೈ. ಇವತ್ತು ಸುಮಾರು ಇಪ್ಪತ್ತ ಏಳು ಪ್ರಾಜೆಕ್ಟ್ಗಳನ್ನು ಪೂರೈಸಿ ಇವತ್ತು ಇಪ್ಪತ್ತೆಂಟನೇ ಪ್ರಾಜೆಕ್ಟ್ ಲಾಂಚ್ ಮಾಡ್ತಾ ಇದ್ದಾರೆ, ರೋಹನ್ ಮರೀನಾ ಒನ್. ಇದು ಮಂಗಳೂರಿನಲ್ಲೇ ಒಂದು ವಿಶಿಷ್ಟವಾದಂಥ ನಿರ್ಮಾಣ ಮಾಡುವಂಥ ಒಂದು ಕಟ್ಟಡ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತದೆ. ಇಷ್ಟರ ತನಕ ಸಿಟಿಯೊಳಗೆ ಅವರಿಗೆ ಮನಸ್ಸಿಗೆ ನೆಮ್ಮದಿಯಾಗುವ ರೀತಿಯಲ್ಲಿ ಕಟ್ಟಡವನ್ನು ನಿರ್ಮಿಸಿ ಅವರು ಕೊಡ್ತಿದ್ರು. ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಬೀಚ್ನಲ್ಲಿ, ಅಂದರೆ ನಾವು ಬಾಂಬೆಯಲ್ಲಿ ನೋಡ್ತೇವೆ, ಬಾಂಬೆ ನಮ್ಮ ದೇಶದ ವಾಣಿಜ್ಯ ನಗರಿ ಕೂಡ ಹೌದು. ಅಲ್ಲಿ ಬೀಚ್ ಸೈಡ್ನಲ್ಲಿ ವಾಸ ಮಾಡೋದು ಹೇಳಿದರೆ ಅವರು ಒಂದಂತಸ್ತು ಮೇಲಿನವರು ವಾಸ ಮಾಡೋರು ಅಂತ ನಾವು ತಿಳ್ಕೊಂಡಿದ್ದೇವೆ. ಅಲ್ಲಿ ಮಾಡುವ ಬೀಚ್ ಸೈಡ್ನಲ್ಲಿ ಯಾರೋ ವಾಸ ಮಾಡ್ತಾರೆ, ಅವರಿಗೆ ವಿಶೇಷವಾದಂಥ ಗೌರವ ಕೂಡ ಇದೆ. ಮಂಗಳೂರಿನಲ್ಲಿ ಇದು ಪ್ರಥಮ ಪ್ರಾಜೆಕ್ಟ್, ಯಾರು ಮಾಡದಿದ್ದ ಒಂದು ಬೀಚ್ ಸೈಡ್ನಲ್ಲಿ ಮಾಡದಿದ್ದಂಥ ಒಂದು ಪ್ರಥಮ ಪ್ರಾಜೆಕ್ಟ್ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಆಗ್ತಾಯಿದೆ. ಈ ಪ್ರಾಜೆಕ್ಟ್ ಕೂಡ ನನ್ಗೆ ಕಾಣ್ತದೆ ಇವತ್ತಿಂದ ಒಂದು ತಿಂಗಳ ಒಳಗೆ ನಿಮ್ಮದೆಲ್ಲ ನಾನ್ನೂರ ಅರವತ್ತ ಚಿಲ್ಲರೆ ಎಷ್ಟು ನಾನ್ನೂರ ಮೂವತ್ತು ಫ್ಲ್ಯಾಟ್ಗಳು, ಮನೆಗಳು ಬುಕ್ಕಿಂಗ್ ಆಗ್ತದೆ ಅಂತ ನನಗೆ ಧೈರ್ಯ ಇದೆ. ಇದರ ಜೊತೆಗೆ ಆ ಬೀಚ್ ಸೈಡ್ನಲ್ಲಿ ನಾನು ನೋಡಿದೆ, ಈಗ ಅವರ ಇದು ದೃಶ್ಯದಲ್ಲಿ ನೋಡಿದೆ, ಆ ಮಾರ್ಗವನ್ನು ನಿರ್ಮಿಸೋದು, ವಾಕಿಂಗ್ ಟ್ರ್ಯಾಕ್ ಇರ್ಬೋದು, ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಮತ್ತೆಲ್ಲ ವ್ಯವಸ್ಥೆ, ಜಿಮ್ ಇರ್ಬೋದು, ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಲ್ಲಿ. ಮತ್ತು ಎಲ್ರಿಗೂ ಆ ಸಿ ಫೇಸ್ ಅಂದರೆ ಸಮುದ್ರದ ಕಡೆ ನೋಡುವಂಥ ಅವಕಾಶವನ್ನು ಎಲ್ಲ ಫ್ಲ್ಯಾಟ್ಗಳಿಗೆ ಮಾಡಿದ್ದಾರೆ. ನಲವತ್ತೇಳು ಅಂತಸ್ತಿನ ಅವರ ಇಪ್ಪತ್ತೆಂಟನೇ ಈ ಪ್ರಾಜೆಕ್ಟ್ ಯಶಸ್ವಿ ಆಗಲಿ. ಇದರ ನಂತರ ಇನ್ನೂ ಇದಕ್ಕಿಂತ ದೊಡ್ಡ ಮೂರು ಪ್ರಾಜೆಕ್ಟ್ಗಳು ಬರಲಿಕ್ಕಿದೆ ನನಗೆ ಗೊತ್ತಿದ್ದಾಗೆ. ನಾನು ಹಿಂದೆ ಕೂಡ ಹೇಳಿದ್ದೇನೆ, ಮಂಗಳೂರಿನಲ್ಲಿ ಮಾಡಿದ ಸಾಕು ರೋಹನ್, ಇನ್ನು ನೀವು ಬ್ಯಾಂಗ್ಳೂರು ಅಥವಾ ಬಾಂಬೆಗೆ ಬನ್ನಿ ಅಂತ ನಾನು ಹೇಳಿದ್ದೆ. ಅದು ಖಂಡಿತ ಸತ್ಯವಾಗ್ತದೆ. ಆದಷ್ಟು ಬೇಗನೆ ಬ್ಯಾಂಗ್ಳೂರು ಮತ್ತು ಮಂಗಳೂರು ಬಾಂಬೆಯಲ್ಲಿ ಕೂಡ ಇವರು ಕಟ್ಟಡ ನಿರ್ಮಾಣವನ್ನು ಮಾಡುವಲ್ಲಿ ಯಶಸ್ವಿ ಆಗಲಿ ಅಂತ ಹಾರೈಸಿ ಅವರಿಗೆ ಶುಭ ಕೊಡ್ತೀನಿ. ತಮಗೆಲ್ರಿಗೂ ಶುಭ ಕೊಡ್ತೇನೆ. ಜೈ ಹಿಂದ್.
ಪ್ರೇಮ ವಿಶ್ವಾಸ ನಿಮ್ಮೆಲ್ಲ ಆಶೀರ್ವಾದ ಯಾವತ್ತಿರಲಿ ಕೇಳುತ್ತಾ ಮತ್ತೊಂದ್ಸಲ ಜೋರಾದ ಚಪ್ಪಾಳೆ once again for Mister Rajendra Kumar sir, Doctor M N Rajendra Kumar sir.
ಇರುವ ನಮ್ಮ ಹಿರಿಯರು, ನಮ್ಮ ಮೆಂಟರ್ ಹಾಗೂ ನಮ್ಮ ಗುರುಗಳಾದಂಥ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರೇ, ನಮಗೆ ಆಲ್ವೇಸ್ ಅವರು ಒಂದು ಬೆನ್ನುಬ ಬೆನ್ನೆಲುಬು ಆಗಿ ನಮ್ಮೊಟ್ಟಿಗೆ ಯಾವ ಎಲ್ಲ ಸಮಯದಲ್ಲೂ, ನಮ್ಮ ಕಷ್ಟ ಸುಖ ಎಲ್ಲ ಸಮಯದಲ್ಲೂ, ಎಲ್ಲ ಆರ್ಥಿಕ ಬೆಳವಣಿಗೆಯಲ್ಲಿ ನಮಗೆ ಯಾವಾಗಲೂ ಸಹಾಯ ಮಾಡಿ ನಮ್ಮೊಟ್ಟಿಗೆ ಇಲ್ಲಿ ವೇದಿಕೆಯಲ್ಲಿ ಇದ್ದಂಥ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರೇ, ಹಾಗೆ ನನ್ನ ಮಗ ಇದ್ದಾನೆ ಡಿಯೋನ್ ಮೊಂತೇರೋ, ಹಾಗೂ ನಮ್ಮ ಜನರಲ್ ಮ್ಯಾನೇಜರ್ ಸುಮನರವರೇ, ಹಾಗೂ ವೇದಿಕೆಯ ಮುಂಭಾಗದ ಇದ್ದಂಥ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ದೃಶ್ಯ ಮಾಧ್ಯಮದವರೇ, ಸಾಮಾಜಿಕ ಮಾಧ್ಯಮದವರೇ, ತಮ್ಮ ಎಲ್ಲರಿಗೂ ನಮಗೆ ನಮಸ್ಕಾರಗಳು. ನಾವು ಇವತ್ತು ರೋಹನ್ ಮರೀನಾ ಒನ್ ಇದು ಪ್ರಾಜೆಕ್ಟನ್ನು ನಾವು ಇವತ್ತು ಬ್ರೋಷರ್ ಲಾಂಚ್ ಹಾಗೆಯೇ ಪ್ರಾಜೆಕ್ಟನ್ನು ಲಾಂಚ್ ಮಾಡಲಿಕ್ಕೆ ನಮ್ಮ ಗುರುಗಳಾದಂಥ ಈಗ ತಾನೇ ರಾಜೇಂದ್ರ ಕುಮಾರ್ ಅವರು, ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಬಿಡುಗಡೆ ಮಾಡಿದರು. ಹಾಗೆಯೇ ನಾವು ಈ ಪ್ರಾಜೆಕ್ಟು ಎಂಟು ಎಕರೆ ಇಪ್ಪತ್ತು ಸೆನ್ಸಲ್ಲಿ ನಾವು ಕಟ್ತಾ ಇದ್ದೇವೆ. ಇದರ ವಿಶಿಷ್ಟತೆ ಏನಂದರೆ, ಎಲ್ಲ ಪ್ರಾಜೆಕ್ಟ್, ಎಲ್ಲ ಅಪಾರ್ಟ್ಮೆಂಟಿಗೂ, ಎಲ್ಲ ಮನೆಗಳಿಗೂ ಸಮುದ್ರ ಕ ಚೆಂದಾಗಿ ಕಾಣ್ತದೆ. ಸಮುದ್ರದ ಅಲೆಗಳು ಎಲ್ಲವೂ ನಾವು ನೋಡಬಹುದು. ಈ ಪ್ರಾಜೆಕ್ಟು ಮುಂಬೈಯಲ್ಲಿ ಇರ್ಬೋದು, ದುಬೈಯಲ್ಲಿ ಮರೀನಾ ಇರ್ಬೋದು, ಆ ಎಲ್ಲ ಪ್ರಾಜೆಕ್ಟ್ಗಳಿಗೆ ಏನು ಕಮ್ಮಿ ಇಲ್ಲ ಎಂದು ನಾನು ಹೇಳಲು ಇಚ್ಛೆ ಪಡ್ತೇನೆ. ಮಂಗಳೂರಿನಿಂದ ಯಾವ ಕೋಣೆಗೆ ಹೋಗಬೇಕಾದ್ರೂ Dubai, U S A, U K, Australia, ಯಾವ ಊರುಗಳಿಗೂ ಹೋಗಬೇಕಾದ್ರೂ ಏನು ಕಷ್ಟ ಇಲ್ಲ. ಯಾರು ಅಲ್ಲಿ ಸಿಗುವ ಇಪ್ಪತ್ತೈದು ಪರ್ಸೆಂಟ್ ಬಾಂಬೆ ಆಗಲಿ ದುಬೈ ಆಗಲಿ ಅಲ್ಲಿ ಸಿಗುವ ಕಡಿಮೆ ಕ್ರಯದಲ್ಲಿ ಇಲ್ಲಿ ಅವರಿಗೆ ಪರ್ಚೇಸ್ ಮಾಡಲಿಕ್ಕೆ ಮತ್ತು ಅದರ ಎಲ್ಲ ಅಭಿರುಚಿಯನ್ನು ಸವಿಲಿಕ್ಕೋಸ್ಕರ ಈ ಪ್ರಾಜೆಕ್ಟ್ ಒಳ್ಳೆಯದೆಂದು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಮತ್ತು ಈ ಪ್ರಾಜೆಕ್ಟಲ್ಲಿ ಎಲ್ಲ ಮೂವತ್ತಾರು ಮಾಳಿಗೆ ಮತ್ತು ನಲವತ್ತೇಳು ಫ್ಲೋರ್ ಎರಡು ಪ್ರಾಜೆಕ್ಟ್ ಇದೆ, ರಿಟ್ರೀಟ್ ಮತ್ತು ರಿಸಾರ್ಟು. ಇದರಲ್ಲಿ ಎಲ್ಲ ಅರೌಂಡ್ ಎಂಬತ್ತೈದು ತೊಂಬತ್ತು ಎಮ್ಯುನಿಟೀಸ್ಗಳಿವೆ, ಏನು ಕಮ್ಮಿ ಇಲ್ಲ, ಎಲ್ಲ ಎಮ್ಯುನಿಟೀಸ್. ನಮ್ಮದು ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಜಿಮ್ ಇರ್ಬೋದು, ಜಕೂಸಿ, ಸೋನಾ, ಡಿಸ್ಕೋಟೆಕ್, ಕಾರ್ ಪಾರ್ಕಿಂಗ್ ಎಲ್ಲ, ಪಾರ್ಟಿ ಹಾಲು, ರೆಸ್ಟೋರೆಂಟ್, ಮತ್ತು ಎಲ್ಲ ಬೀಚಿಗೆ ಯಾರು ಬರ್ತಾರೆ ಅದಕ್ಕೆ ಎಲ್ಲ ಸಾಮಗ್ರಿಗಳಿರುವ ಶಾಪ್ಗಳು ಎಲ್ಲ ಇದರಲ್ಲಿ ಇದೆ. ಇದು ಎಲ್ಲವೂ ಒಂದು ಕಮ್ಮಿಯಲ್ಲಿ ತೊಂಬತ್ತರಿಂದ ತೊಂಬತ್ತೈದು ಎಮ್ಯುನಿಟೀಸ್ಗಳು ಈ ಪ್ರಾಜೆಕ್ಟಲ್ಲಿದೆ. ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದು, ಮಂಗಳೂರು ಏನೂ ಕಮ್ಮಿ ಇಲ್ಲ, ಮಂಗಳೂರಲ್ಲಿ ಎಲ್ಲವೂ ಸಿಗ್ತದೆ. ಮಂಗಳೂರು ಬೆಳೆಯಬೇಕು, ಮಂಗಳೂರು ವೃದ್ಧಿ ಆಗಬೇಕು, ಮಂಗಳೂರು ನಮ್ಮ ಒಳ್ಳೆಯ ಊರು, ಇಲ್ಲಿಯಷ್ಟು ಒಳ್ಳೆಯ ಊರು ಯಾವುದೂ ಇಲ್ಲ. ಹಾಗಾಗಿ ನಾನು ಹೇಳೋದು ಇಷ್ಟೇ ಏನಂದರೆ, ಮಂಗಳೂರಲ್ಲಿ ನಾವು ಮಂಗಳೂರನ್ನು ಒಟ್ಟಿಗೆ ಸೇರಿ ಎಲ್ಲರೂ, ನೀವು ಪತ್ರಿಕಾ ಮಾಧ್ಯಮದವರು ಇರ್ಬೋದು, ದೃಶ್ಯ ಮಾಧ್ಯಮದವರು ಇರ್ಬೋದು, ಎಲ್ಲರೂ ಈ ಮಂಗಳೂರನ್ನು ನೀವು ಬೆಳೆಸಬೇಕು. ನಾವು ಎಲ್ಲರೂ ಕೇಳ್ತಾರೆ, ನೀನು ಯಾಕೆ ಇಷ್ಟು ಪ್ರಾಜೆಕ್ಟ್ ಮಾಡ್ತೀಯೆಂದು. ನಮ್ಮ ಉದ್ದೇಶ ಇಷ್ಟೇ, ಜನರಿಗೆ ಸೇವೆ ಕೊಡಬೇಕು, ಜನರಿಗೆ ಒಳ್ಳೆಯ ಪ್ರಾಜೆಕ್ಟ್ ಕೊಡಬೇಕು. ನಮ್ಮ ಮಂಗಳೂರು ಭೂಪಟದಲ್ಲಿ ಮೊದಲನೇದಾಗಿ ಇರಬೇಕು. ಹಾಗಾಗಿ ಮಂಗಳೂರು ಒಳ್ಳೆಯ ನಗರ, ಈ ಥರವನ್ನು ನಾವು ಎಲ್ಲರಿಗೂ ಹೇಳಬೇಕು. ಹಾಗೆ ನಾವು ಒಬ್ಬರು ಹೇಳಿದರೆ ಆಗೋದಿಲ್ಲ, ನಾವು ಒಬ್ಬರು ಪ್ರಾಜೆಕ್ಟ್ ಮಾಡಿದರೆ ಆಗೋದಿಲ್ಲ. ನೀವು ಎಲ್ಲರೂ ಪ್ರಾಜೆಕ್ಟ್ ಮಾಡಲಿಕ್ಕೆ ಮತ್ತು ಈ ಮಂಗಳೂರಿನ ಬಗ್ಗೆ ನೀವು ಎಲ್ಲ ಈ ಇನ್ಫ್ಲುಯೆನ್ಸ್ನವರು ಇರ್ಬೋದು, ಯಾವ ಪತ್ರಿಕಾ ಮಾಧ್ಯಮದವರು, ಇವರೆಲ್ಲರೂ ಒಳ್ಳೆಯದಾಗಿ ಬರೀಬೇಕು. ಈ ಮಂಗಳೂರು ನಗರವನ್ನು ನೀವು ಒಳ್ಳೆಯ ನಗರವನ್ನು ಪಬ್ಲಿಸಿಟಿ ಕೊಡಬೇಕು. ಇಲ್ಲಾಂದ್ರೆ ಏನಾಗ್ತದೆ, ಇಲ್ಲಿ ಏನು ಗಲಾಟೆ ಗಲಾಟೆ ಹೇಳ್ತಾರೆ, ಅಂಥದ್ದು ಏನಿಲ್ಲ ಇಲ್ಲಿ. ಹಾಗಾಗಿ ಇದು ಒಳ್ಳೆಯ ಊರು, ಎಲ್ಲರಿಗೊಂದು ಸೇವೆ ಸಿಕ್ಕಬೇಕು, ಮಂಗಳೂರು ನಗರ ಒಳ್ಳೇದಾಗಬೇಕೆಂದು ನಿಮ್ಮ ದೊಡ್ಡ ಪಾಲಿದೆ. ಹಾಗಾಗಿ ನೀವು ದೊಡ್ಡ ಪಾಲನ್ನು ಜವಾಬ್ದಾರಿಯನ್ನು ವಹಿಸಿ ನಮ್ಮ ಪ್ರಾಜೆಕ್ಟ್ ಆಗಲಿ, ಬೇರೆಯವರ ಪ್ರಾಜೆಕ್ಟ್ ಆಗಲಿ, ಮಂಗಳೂರು ನಗರದ ಬಗ್ಗೆ ಆಗಲಿ ನೀವು ಒಳ್ಳೆಯದಾಗಿ ಬರೀಬೇಕೆಂದು ನನ್ನದೊಂದು ಕಳಕಳಿಯ ನಿಮ್ಮ ಹತ್ರ ವಿನಂತಿ. ನೀವು ಬರೆದ್ರಿಂದ ನಾವು ಆಲ್ರೆಡಿ ಇಷ್ಟು ಡೆವಲಪ್ ಆಗಿದೆ, ಮುಂದೆಯೂ ಡೆವಲಪ್ ಆಗ್ತದೆ. ಹಾಗಾಗಿ ಮಗದೊಮ್ಮೆ ನಾನು ಹೇಳ್ತೇನೆ, ಇದು ಒಳ್ಳೆಯ ಪ್ರಾಜೆಕ್ಟ್, ಜನರಿಗೆ ಒಳ್ಳೆಯದಾಗಿ ಒಂದು ನ್ಯೂಸನ್ನು ನೀವು ಕೊಡಬೇಕು. ನಾವು ತುಂಬ ಪ್ರಾಜೆಕ್ಟನ್ನು ಮಾಡಿದ್ದೇವೆ, ಎಲ್ಲ ಪ್ರಾಜೆಕ್ಟು ಒಳ್ಳೆಯ ಟೈಮಲ್ಲಿ, ತಾತ್ಕಾಲ ಟೈಮಲ್ಲಿ ಕಂಪ್ಲೀಟ್ ಆಗಿದೆ. ಇನ್ನೂ ನಾವು ತುಂಬ ಪ್ರಾಜೆಕ್ಟನ್ನು ಮಾಡಲಿಕ್ಕೆ ಇದ್ದೇವೆ. ಹಾಗಾಗಿ ಮುಂದಿನ ತಿಂಗಳಲ್ಲಿ ನಾವೊಂದು ನಾಲ್ಕು ಐದು ಪ್ರಾಜೆಕ್ಟ್ಗಳನ್ನು ಲಾಂಚ್ ಮಾಡ್ತಾ ಇದ್ದೇವೆ. ಅತ್ತವರಾಗಲಿ, ಎ ಆರ್ ಡಿ ಆಗಲಿ, ಅಳಪೆ ಆಗಲಿ, ಪಡೀಲಾಗಲಿ, ಹಾಗೆ ನಾಲ್ಕೈದು ಪ್ರಾಜೆಕ್ಟ್ ನಮ್ಮ ಮುಂದಿನ ಹೆಜ್ಜೆ ಉಂಟು. ಮುಂದಿನ ಮಂತಲ್ಲಿ ನಾವು ಲಾಂಚ್ ಮಾಡ್ತೇವೆ. ನಮ್ಮ ಉದ್ದೇಶ ಇಷ್ಟೇ, ಜನರಿಗೆ ಒಂದು ಸೇವೆ ಕೊಡಬೇಕು, ಜನರಿಗೆ ಒಂದು ಒಳ್ಳೆಯದಾಗಬೇಕು, ಎಲ್ಲರಿಗೂ ಸೂರು ಸಿಕ್ಕಬೇಕು. ಎಲ್ಲರಿಗೊಂದು ಸೂರು ಸಿಕ್ಕಿದ್ರೆ ಅವರಿಗೆ ಸಮಾಧಾನ ಆಗ್ತದೆ. ಹಾಗಾಗಿ ಒಳ್ಳೆ ಸೂರು ಸಿಕ್ಕಬೇಕು, ಒಳ್ಳೆಯ ಮನೆಯನ್ನು ಕೊಡ್ತೇವೆ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಾವು ಬ್ಯಾಂಗ್ಳೂರು, ಮುಂಬೈ ಮತ್ತು ಗೋವಾದಲ್ಲಿ ಪ್ರಾಜೆಕ್ಟ್ ಮಾಡಲಿಕ್ಕೆ ಆಲ್ರೆಡಿ ಹೆಜ್ಜೆಯನ್ನು ಇಟ್ಟಿದ್ದೇವೆ. ಅದರಿಂದ ತುಂಬ ಜನರಿಗೆ ಇದರ ಸೇವೆಯನ್ನು ಕೊಡಬೇಕೆಂದು ಯೋಚನೆ ಮಾಡಿದ್ದೇವೆ. ತುಂಬ ಪ್ರಾಜೆಕ್ಟ್ಗಳನ್ನು ಹೇಳಿ ಮಾಡ್ತೇವೆಂದು ಹೇಳುತ್ತಾ, ನಿಮ್ಮ ನೀವೆಲ್ಲ ನಮಗೆ ಸಹಕರಿಸಿದ್ದಕ್ಕೆ, ನಮ್ಮನ್ನು ಬೆಳೆಸಿದ್ದಕ್ಕೆ, ನಮ್ಮನ್ನು ಸಪೋರ್ಟ್ ಮಾಡಿದ್ದಕ್ಕೋಸ್ಕರ ನಾವು ನಿಮಗೆ ಎಲ್ಲರಿಗೂ ಶುಭವನ್ನು ಕೋರುತ್ತೇನೆ ಅನ್ನೋ ಧನ್ಯವಾದಗಳನ್ನು ಹೇಳ್ತೇನೆ.
ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮಂಗಳೂರಿನ ಕರಾವಳಿಯ ಬಗ್ಗೆ ಪ್ರವಾಸ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತು ಕೊಡ್ತೇನೆ. ಮಂಗಳೂರು ನಮ್ಮದೇ ಆದಂಥ ಪ್ರದೇಶ, ಮಂಗ್ ರಾಜ್ಯದ ಬೆಳವಣಿಗೆಯಲ್ಲಿ ಮಂಗಳೂರಿಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತೇವೆ ಅಂತ ಮೊನ್ನೆ ತಾನೇ ಘೋಷಣೆ ಮಾಡಿದ್ದಾರೆ. ಪ್ರವಾಸೋದ್ಯಮ ಬೀಚ್ ಸೈಡಿಗೆ ಅವರು ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಹಾಗಾಗಿ ಇವರು ಕೂಡ ಅದೇ ಸಮಯದಲ್ಲಿ ಬೀಚ್ ಸೈಡ್ನಲ್ಲಿ ಒಂದು ಪ್ರೊಜೆಕ್ಟ್ ಮಾಡೋದ್ರಿಂದ ಜನರ ಆಕರ್ಷಣೆ ಹೆಚ್ಚಾಗ್ತದೆ. ಮಂಗಳೂರಿನಲ್ಲಿ ಬೆಳವಣಿಗೆಗಳು, ಆರ್ಥಿಕ ಬೆಳವಣಿಗೆಗಳು ಕೂಡ ಹೆಚ್ಚಾಗ್ತದೆ. ಇದು ಡಿ ಕೆ ಶಿವಕುಮಾರ್ ಅವರು ಹೇಳಿದಂಥ ಮಾತಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. Thank you.
ಆರ್ನ ಪ್ರೀತಿ ಕುಡ್ಲದ ತುಳು ಮಣ್ಣು, ತುಳು ಭಾಷೆ, ತುಳು ಸಂಸ್ಕೃತಿ, ತುಳು ನಾಡ್ದ ಇತ್ತಿನ ಮಿತ್ತು ಒಂಜಿ ಪ್ರೀತಿ ಇತ್ತನೆಕ್ ಯಾನೇನೊಂದುಲ್ಲೆ ಜೋರಾದ ಒಂಜಿ ತಾಟಿ ಪಡ್ದು ದಾಯೆಪಂಡ ಆರ್ ಪಂತಿನ ಪಾತ್ರೆ ಏಪಲ ಬುಡ್ತಿಜ, ಪಂತಿನ ಪಾತ್ರೆ ಏಪ ಮಲ್ತು ತೋಚ್ ತೋಚ್ಪಾದೇರ್. That is his love and affection towards Mangalore, and that is the reason he is developing Mangalore in such a way. ಕುಡೊಂದ್ಸತಿ ಪನ್ಪುನ ದಾದ ಪಂಡ, उम्मीदें तैरती रहती हैं, कश्तियां डूब जाती हैं। उम्मीदें तैरती रहती हैं, कश्तियां डूब जाती हैं, कुछ घर सलामत रहते हैं, आंधियां जब भी आती है। बचा ले जो हर तूफान से उसे आस कहते हैं, बचा ले जो।
Distinguished member of the press, esteemed guests, ladies and gentlemen, it gives me immense pleasure to welcome you all today. As we present the project, it is not just a redefining luxury living in Mangalore, but it is setting a new benchmark for India's coastal real estate. Rohan Marina One is more than just a residential development. It is a landmark. Located on N I T K Beach Road in Surathkal, spread across eight point two acres of premium coastal land, it brings together modern architecture, world-class design, and the timeless beauty of the Arabian Sea. What makes this project truly extraordinary is that every single residence is a sea-facing residence, a first of its kind in India. It has two towers, the Retreat with thirty-nine floors, offering two, three and four B H K homes, and the Resort with forty-seven floors, which offers two and three B H K homes plus commercial spaces. In total, it has four hundred thirty-three ultra-luxury homes designed for people who want modern, spacious and comfortable living. With eighty-three world-class amenities, from rooftop infinity edge pools to banquet halls, private dining restaurants, a discotheque, dedicated yoga and meditation spaces, Olympic-sized swimming pool, a pets, a pet park, and even floating pavilions, Rohan Marina One offers unparalleled luxury and comfort. But what sets Rohan Marina One apart is its positioning as a perfect investment. Whether you're from Mangalore, from the state of Karnataka, or from anywhere across India, the project resonates with the aspirations of today's disconcerting buyers. For families, it offers the security, convenience, and connectivity they desire, being just four hundred fifty kilometers from N H sixty-six and close to educational institutions, healthcare, I T hubs, and cultural landmarks. For investors, it represents a rare opportunity to own sea-facing luxury real estate, a category that is limited in supply but unlimited in value. For professionals and N R Is, it is not just a home, but a retreat, a statement on the Arabian coast. Rohan Marina One is built with the highest standards of construction technology, Mivan structures, S R C cement, epoxy-coated steel, and S S three zero eight grade railings with toughened glass, ensuring that this is not just a dream project, but also a lasting one. At Rohan Corporation, we believe in building more than buildings. We build experiences, legacies, and communities, and Marina One is a true reflection of this vision. To sum it up, Rohan Marina One is not just a home, it's a lifestyle, a destination, and a lasting legacy.
I invite you all to experience the charm, the luxury, and the promise of Rohan Marina One, a project made for Mangalore but envisioned for everyone. Thank you.
Four years project and you ask price, no price fourteen thousand per square feet. ಇವಾಗ ನಾವು ಸ್ಪೆಷಲ್ ಡಿಸ್ಕೌಂಟ್ ಆಗಿ ಟೂ ತೌಸಂಡ್ ಕಮ್ಮಿ ಮಾಡಿ ಟ್ವೆಲ್ ತೌಸಂಡ್ಗೆ ಸೇಲ್ ಮಾಡ್ತಾ ಇದ್ದೇವೆ sir. Cost is fourteen hundred crores sir. Board ಎಲ್ಲ ಕ್ಲಿಯರೆನ್ಸ್ ನಾವು ತೆಗೆದುಕೊಂಡಿದ್ದೇವೆ. ಯಾಕೆಂದರೆ ರೇರಾ ಸಹ ಕಂಪ್ಲೀಟೆಡ್, ರೇರಾ ಸಹ ಆಗಿದೆ. ಯಾಕೆಂದರೆ ಇದನ್ನೆಲ್ಲ ಫಾರ್ಮಾಲಿಟೀಸ್ ಮಾಡದೆ ಲಾಂಚ್ ಮಾಡಲಿಕ್ಕೆ ಆಗುದಿಲ್ಲ. ಇದು ಫಾರ್ಮಾಲಿಟೀಸ್ ಮಾಡಿದ ಮೇಲೆ ರೇರಾ ಆಗುದು. ರೇರಾ ಎಲ್ಲ ಕೈಗೆ ಬಂದ ಮೇಲೆ ನಾವೀಗ ಲಾಂಚ್ ಮಾಡಲಿಕ್ಕೆ ಮುಂದೆ ಬಂದದ್ದು ಸರ್. ನಾನು ಹೇಳ್ತೇನೆ, ತುಂಬ ಡಿಮಾಂಡ್ ಉಂಟು, ಮನೆಗಳು ಬೇಕು, ಎಲ್ಲರಿಗೂ ಬೇಕು. ಯಾಕೆಂದರೆ ಮುಂಬೈಯಿಂದ, ಬಾಂಬ್ ಡೆಲ್ಲಿಯಿಂದ, ಬ್ಯಾಂಗ್ಳೂರು ಎಲ್ಲ ಕಡೆಯಿಂದ ಮಂಗಳೂರಿಗೆ ಯಾರು ಇಲ್ಲಿಂದ ಹೋಗಿದ್ದಾರೆ ಅವರೆಲ್ಲರೂ ಮುಖ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಪ್ರಾಜೆಕ್ಟ್ಗಳಿಗೆ ಡಿಮಾಂಡ್ ಉಂಟು. ನಾವು ಇಷ್ಟರ ತನಕ ಆಗಿ ಮಂಗಳೂರಿಗೆ ಡಿಮಾಂಡ್ ಉಂಟು, ತುಂಬ ಇದು ಸೇಲ್ ಆಗ್ತದೆ. ಮುಂದೆ ಮಾಡ್ತೇವೆ.
ಸರ್, ನೀವೀಗ ಇದಕ್ಕೆ ಈಗಾಗಲೇ ಅನುಮೋದನೆ.
ಅವರದೇ ಒಂದು ಲೆಕ್ಕ ಇದು ಉಂಟು, ಯಾವುದು ಫಾರ್ಮಾಲಿಟೀಸ್ ಉಂಟು. ಅವರು ಅವರಿಂದ ಇದಕ್ಕೆ ಇಡೀ ಇಂಡಿಯಾದಲ್ಲಿ ನಾಲ್ಕು ಇಂಜಿನಿಯರಿಂಗ್ ಕಾಲೇಜ್ ಇದೆ. ಅವರ ರಿಪೋರ್ಟ್ ಪ್ರಕಾರ ಅವನು ಇದನ್ನು ನೋಡಿ ನಮಗೆ ಸಿ ಆರ್ ಝೆಡ್ ಆಗಲಿ ಎನ್ವೈರ್ಮೆಂಟ್ ಆಗಲಿ ಅವರು ಪರ್ಮಿಷನ್ ಕೊಡ್ತಾರೆ. ಅದನ್ನು ನಾವು ಅಪ್ಲೈ ಮಾಡಿ ನಮಗೆ ಸಿಕ್ಕಿದ್ರಿಂದ ನಾವು ಇದರಿಂದ ಮುಂದೆ ಹೋದೆವು ಸರ್. ನಮ್ಮ ಒಳ್ಳೆಯ ಮನಸ್ಸಿನಿಂದ ಒಳ್ಳೆಯ ಉದ್ದೇಶ ಇಟ್ಟು ಎಲ್ಲರಿಗೆ ಮನೆ ಆಗಬೇಕು, ಎಲ್ಲರಿಗೆ ಸೂರು ಆಗಬೇಕೆಂದು ನಾವು ಮಾಡ್ತಾ ಇದ್ದೇವೆ. ಮಂಗಳೂರು ಬೆಳೆಯಬೇಕು, ಎಲ್ಲ ಒಂದು ತುಂಬ ಒಂದು ಎಫೆಕ್ಷನ್ ಮತ್ತು ಕಂಪ್ಯಾಷನ್ನಿಂದ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೇವೆ. ಹಾಗೆ ದೇವರ ಬಲ ಡೆಫಿನೆಟ್ಲಿ ಉಂಟು. ತುಂಬ ಉತ್ತೇಜನ ಕೊಡ್ತಾರೆ, ಮಂಗಳೂರು ಬೆಳೆಯುತ್ತದೆ. ಹಾಗಾಗಿ ಎಲ್ಲರೂ ಎಲ್ಲಿ ಮುಖ ಮಾಡದೆ ನಮ್ಮ ಊರನ್ನು ಡೆವಲಪ್ ಮಾಡಬೇಕು, ನಮ್ಮ ಊರನ್ನು ಬೆಳೆಸಬೇಕು. ತುಂಬ ಅವಕಾಶಗಳುಂಟು ಮಂಗಳೂರಲ್ಲಿ. ಹಾಗೆಯೇ ಸಿಂಗಾಪುರ ಆರ್ಕಿಟೆಕ್ಟ್ ಒಟ್ಟಿಗೆ ಸೇರಿ ಇದೆಲ್ಲ ಟೆಕ್ನಾಲಜಿ ಐಡಿಯಾ ಮಾಡಿ ಒಳ್ಳೆ ಪ್ರಾಜೆಕ್ಟನ್ನು ಮಾಡಿದ್ದೇವೆ. ಆಲ್ವೇಸ್ ಲೈಫಲ್ಲಿ ಚಾಲೆಂಜಸ್ ಇರ್ತದೆ. ನಗರದಲ್ಲಿ ಬಿಜಿಯಲ್ಲಿ ತೆಗೆದುಕೊಂಡವರು ಪಡೀಲಿಗೆ ಹೋಗುವುದಿಲ್ಲ, ಪಡೀಲಲ್ಲಿ ಬೈ ಮಾಡುವವರು ಬೋಳಾರಕ್ಕೆ ಹೋಗುವುದಿಲ್ಲ. ಹಾಗೆ ಎಲ್ಲ ಕಡೆಯಲ್ಲಿ ಎಲ್ಲ ಲೊಕೇಶನ್ಗಳಲ್ಲಿ ಡಿಮಾಂಡ್ ಉಂಟು. ನಾವು ಅದನ್ನೆಲ್ಲವನ್ನು ಮಾರ್ಕೆಟ್ ಸ್ಟಡಿ ಮಾಡಿ ನಾವು ಪ್ರಾಜೆಕ್ಟ್ ಮಾಡ್ತಾ ಇದ್ದೇವೆ. ನಾವು ಪ್ರಾಜೆಕ್ಟನ್ನು ಸೇಲ್ ಮಾಡ್ತಾ ಇದ್ದೇವೆ. ನಾವು ಮೊನ್ನೆ ತಾನೇ ಮಾರ್ಚಲ್ಲಿ ನಾಲ್ಕು ಪ್ರಾಜೆಕ್ಟನ್ನು ನಾವು ಸೇಲ್ ಮಾಡಿದ್ದೇವೆ. ಎಲ್ಲ ಪ್ರಾಜೆಕ್ಟ್ ನೈಂಟಿ ಪರ್ಸೆಂಟ್ ಬುಕ್ಕಿಂಗ್ ಆಗಿದೆ. ಉದ್ದೇಶ ಇಷ್ಟೇ, ಎಲ್ಲರಿಗೆ ಮನೆ ಆಗಬೇಕು.
Many, many happy returns of the day.